ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿದು ಐದು ತಿಂಗಳಾಗೋಯ್ತು. ಆದರೂ ಅದರ ಹವಾ ಕಮ್ಮಿಯಾಗಿಲ್ಲ. ಹನ್ನೊಂದನೇ ಸೀಸನ್ನ ಸ್ಪರ್ಧಿಗಳ ಟ್ರೆಂಡಿಂಗ್ ಇನ್ನೂ ನಿಂತಿಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲೇ ಹೋದ್ರೂ ಈಗಲೂ ಅದೇ ಕ್ರೇಜ್ನಲ್ಲೇ ಜನ ಮಾತನಾಡಿಸ್ತಾರೆ. ಸೆಲೆಬ್ರಿಟಿಗಳು ಅನ್ನೋ ಫೀಲ್ ಒಂಚೂರು ಕಮ್ಮಿಯಾಗಿಲ್ಲ. ಬಿಗ್ ಬಾಸ್ಗೆ ಬಂದು ಅದೆಷ್ಟೋ ಮಂದಿ ತಮ್ಮ ಬದುಕಿನ ದಿಕ್ಕು ದೆಸೆಯನ್ನೇ ಬದಲಿಸಿಕೊಂಡಿದ್ದಾರೆ. ಬಣ್ಣದ ಬದುಕಲ್ಲಿ ಒಂದೊಳ್ಳೆ ಅವಕಾಶಕ್ಕಾಗಿ ಬಿಗ್ ಬಾಸ್ಗೆ ಬಂದವರಿದ್ದಾರೆ. ಸಿನಿಮಾ ರಂಗದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಬೇಕು ಅಂತ ಬಿಗ್ ಬಾಸ್ಗೆ ಬಂದವರಿದ್ದಾರೆ. ಒಳ್ಳೆ ಪೇಮೆಂಟ್ ಸಿಗುತ್ತೆ ಅನ್ನೋ ಕಾರಣಕ್ಕೂ ಬಿಗ್ ಬಾಸ್ಗೆ ಬಂದವರಿದ್ದಾರೆ. ಹಾಗೆ ತಮ್ಮ ಜೀವನದ ಒಂದಿಷ್ಟು ಸರಿ ತಪ್ಪುಗಳನ್ನ ತಿದ್ಕೊಳ್ಳೋದಿಕ್ಕೂ ಬಿಗ್ ಬಾಸ್ಗೆ ಬಂದವರಿದ್ದಾರೆ. ಅಂತವರಲ್ಲಿ ಉಗ್ರಂ ಮಂಜು ಕೂಡ ಒಬ್ರು. ಆತ್ಮೀಯರೇ, ಬಿಗ್ ಬಾಸ್ಗೆ ಹೋದ ಮೇಲೆ ಅದ್ಯಾರ್ಯಾರ ಲೈಫ್ ಏನೇನಾಯ್ತೋ ಗೊತ್ತಿಲ್ಲ. ಆದ್ರೆ ಉಗ್ರಂ ಮಂಜು ಬದುಕಲ್ಲಿ ಮಾತ್ರ ಬಿಗ್ ಬಾಸ್ ಬದಲಾವಣೆ ತಂದಿದೆ. ಮಂಜು ಅವರ ವ್ಯಕ್ತಿತ್ವವನ್ನೇ ಬದಲಿಸಿದೆ. ಅದರಲ್ಲೂ ಡ್ರಿಂಕ್ ಮಾಸ್ಟರ್ ಅಂತಾನೆ ಕರೆಯಿಸಿಕೊಳ್ತಾ ಇದ್ದ ಉಗ್ರಂ ಮಂಜು ಕಂಪ್ಲೀಟ್ ಬದಲಾಗಿದ್ದಾರೆ. ಆರೇಳು ತಿಂಗಳ ಹಿಂದಿನ ಮಂಜುಗೂ ಈಗಿನ ಮಂಜುಗೂ ತುಂಬಾ ವ್ಯತ್ಯಾಸ ಇದೆ. ಗೌತಮಿ ಬಂದ ಮೇಲೆ ಮಂಜು ಲೈಫ್ ಸ್ಟೈಲೇ ಬದಲಾಗಿದೆ. ಇಂಥ ಹೊತ್ತಲ್ಲೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದು ಸಹ ಜೀವದ ಗೆಳತಿ ಗೌತಮಿಯೇ ಮಂಜು ಮದುವೆ ಬಗ್ಗೆ ಮುನ್ಸೂಚನೆ ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಭಾಗಿಯಾಗಿದ್ದ ಸ್ಪರ್ಧಿಗಳೆಲ್ಲ ಮದುವೆಯಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಒಬ್ಬರಾದ ಮೇಲೆ ಒಬ್ಬರಂತೆ ಹಸೆಮಣೆ ಏರ್ತಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ರಂಜಿತ್ ತಾವು ಪ್ರೀತಿಸಿದ ಹುಡುಗಿ ಜೊತೆ ಹಸೆಮಣೆ ಏರಿದ್ರು. ಇದರ ಬೆನ್ನಲ್ಲೇ ಚೈತ್ರಾ ಕುಂದಾಪುರ ಕೂಡ ತಾವು ಪ್ರೀತಿಸಿದ ಹುಡುಗನ ಜೊತೆ ಸಿಂಪಲ್ ಆಗಿ ಮದುವೆಯಾದ್ರು. ಹೀಗೆ ಒಬ್ಬರಾದ ಮೇಲೆ ಒಬ್ಬರಂತೆ ಮದುವೆಗೆ ರೆಡಿ ಆಗ್ತಾ ಇದ್ದಾರೆ. ಅತ ಹನುಮಂತು ಕೂಡ ಮದುವೆ ತಯಾರಿ ಮಾಡ್ಕೊಳ್ತಿದ್ದಾರೆ. ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಆಗೋದು ಅಂತ ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಈಗ ಉಗ್ರಂ ಮಂಜು ಮದುವೆಯ ಮುನ್ಸೂಚನೆ ಸಿಕ್ಕಿದೆ. ಮಂಜು ಬಾಳಲ್ಲಿ ಜೀವದ ಗೆಳತಿ ಬಂದಿದ್ದಾಳೆ ಅನ್ನೋದನ್ನ ಎಲ್ಲರ ಮುಂದೆ ರಿವೀಲ್ ಮಾಡಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ನಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ ಜೋಡಿ ಅಂದ್ರೆ ಅದು ಗೌತಮಿ ಮತ್ತು ಮಂಜು. ಯಾರು ಏನೇ ಹೇಳಿದ್ರು, ಎಷ್ಟೇ ಕಮೆಂಟ್ಗಳು ಬಂದ್ರು ಮಂಜು ಮತ್ತು ಗೌತಮಿ ಸ್ನೇಹಕ್ಕೆ ಕುಂದು ಬಂದಿರ್ಲಿಲ್ಲ. ನಾವಿರೋದೇ ಹೀಗೆ, ಬಿಗ್ ಬಾಸ್ ನಲ್ಲಾದ್ರೂ ಸರಿ, ಬಿಗ್ ಬಾಸ್ ಮುಗಿಸ್ಕೊಂಡು ಹೋದ್ರೂ ಸರಿ, ನಾವು ಹೀಗೆ ಇರ್ತೀವಿ ಅಂತಿದ್ರು. ಅದ್ರಂತೆ ಈಗಲೂ ಇದ್ದಾರೆ. ಬಿಗ್ ಬಾಸ್ ಮುಗಿದು ಐದ್ ತಿಂಗಳಾದ್ರೂ ಅದೇ ಅನ್ಯೋನ್ಯತೆ ಇದೆ. ತುಂಬಾನೇ ಕ್ಲೋಸ್ ಆಗಿದ್ದಾರೆ. ಗೌತಮಿ ಫ್ಯಾಮಿಲಿಯಲ್ಲಿ ಮಂಜು ಕೂಡ ಒಬ್ಬರಾಗಿದ್ದಾರೆ. ಮೇಲಿಂದ ಮೇಲೆ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಗೌತಮಿಯ ಇಷ್ಟದ ದೇವತೆ ವನದುರ್ಗೆ ಸನ್ನಿಧಿಗೂ ಹೋಗಿ ಬಂದ್ರು.
ಅಷ್ಟೇ ಅಲ್ಲ, ಹರಕೆ ಕಟ್ಕೊಂಡು ಹರಕೆಯನ್ನು ತೀರಿಸಿದ್ರು. ಆತ್ಮೀಯರೇ, ಗೌತಮಿ ಇನ್ಸ್ಟಾಗ್ರಾಂನಲ್ಲಿ ಹಾಕಿರೋ ಪೋಸ್ಟ್ ಸಖತ್ ಸದ್ದು ಮಾಡ್ತಾ ಇದೆ. ಹೋಟೆಲ್ ಒಂದಕ್ಕೆ ಹೋಗಿದ್ದ ಗೌತಮಿ ಗಂಡ ಮತ್ತು ಉಗ್ರಂ ಮಂಜು ಒಂದಿಷ್ಟು ಕಾಲ ಫುಲ್ ಮಸ್ತಿ ಮಾಡಿದ್ದಾರೆ. ಒಬ್ರಿಗೊಬ್ರು ಫೋಟೋ ಕ್ಲಿಕ್ಕಿಸಿಕೊಂಡು ಸಂತಸ ಪಟ್ಟಿದ್ದಾರೆ. ಇದೇ ಹೊತ್ತಲ್ಲೇ ಉಗ್ರಂ ಮಂಜು ಅವರ ಫೋಟೋ ಒಂದನ್ನ ತೆಗೆದ ಗೌತಮಿ ಆ ಫೋಟೋ ಮುಂದೆ ಇದೇ ಫೋಟೋ ಹಾಕಿದ್ದಾರೆ. ಹುಡುಗಿ ಕಮಿಂಗ್ ಸೂನ್ ಅನ್ನೋದನ್ನ ಹಾಕಿದ್ದು ಉಗ್ರಂ ಮಂಜು ಬಾಳಲ್ಲಿ ಹುಡುಗಿ ಬಂದಿರೋದು ಕನ್ಫರ್ಮ್ ಆಗಿದೆ. ಯಾರೂ ಕೂಡ ಅದು ಸೋಷಿಯಲ್ ಮೀಡಿಯಾದಂತ ಜಾಗದಲ್ಲಿ ಈ ಬಗ್ಗೆ ತಮಾಷೆ ಮಾಡಲ್ಲ. ಅದು ಸಹ ಒಬ್ಬ ಹುಡುಗ ಮತ್ತು ಹುಡುಗಿ ವಿಷಯವಾಗಿ. ಇದು ಗೌತಮಿಗೂ ಚೆನ್ನಾಗ್ ಗೊತ್ತು. ಹೀಗಾಗಿ ಮಂಜು ಮದುವೆಗೆ ಬಹುತೇಕ ಮುಹೂರ್ತ ಫಿಕ್ಸ್ ಆಗಿದೆ ಅಂತಾನೆ ಎಲ್ರೂ ಮಾತನಾಡ್ತಿದ್ದಾರೆ. ಆದ್ರೆ ಮಂಜು ಮಾತ್ರ ಯಾವುದೇ ಗುಟ್ಟು ಬಿಟ್ಟಿಲ್ಲ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಮಂಜು ಹೇಳಿದ್ದೊಂದೇ, ಅದು ಸಹ ಸುದೀಪ್ ಮುಂದೆ ಹೇಳಿದ್ರು. ಈ ವರ್ಷ ಮದುವೆ ಆಗ್ತೀನಿ, ಅಪ್ಪ ಅಮ್ಮ ಹುಡುಕಿದ ಹುಡುಗಿಯನ್ನೇ ಮದುವೆ ಆಗ್ತೀನಿ ಅಂದಿದ್ರು. ಅಲ್ಲದೆ ಗೌತಮಿ ಮುಂದೆಯೂ ತಮ್ಮ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅದರಂತೆ ಈಗ ಬಿಗ್ ಬಾಸ್ ಮುಗಿದ ಐದೇ ತಿಂಗಳಿಗೆ ಹುಡುಗಿ ಸಿಕ್ಕಾಗಿದೆ. ಉಗ್ರಂ ಮಂಜು ಬಿಗ್ ಬಾಸ್ಗೆ ಬರೋವರೆಗೂ ಸಿನಿಮಾ ಮತ್ತು ಎಣ್ಣೆಯೇ ಅವರ ಸಂಗಾತಿಗಳಾಗಿದ್ವು. ತಂಗಿಯರ ಮದುವೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ರು. ಮದುವೆ ಬಗ್ಗೆ ಯೋಚನೆ ಮಾಡೋದನ್ನೇ ಬಿಟ್ಟಿದ್ರು. ಯಾವಾಗ ಬಿಗ್ ಬಾಸ್ಗೆ ಹೋದ್ರೋ ಬದುಕಿನ ದಾರಿಯನ್ನೇ ಬದಲಿಸಿಕೊಂಡಿದ್ದಾರೆ. ಮಂಜು ಬದುಕಲ್ಲಿ ಸಂಗಾತಿ ಬರೋ ಕಾಲ ಸನಿಹವಾಗಿದೆ. ಗೌತಮಿ ಏನೋ ಮಂಜು ಹುಡುಗಿ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ, ಆದ್ರೆ ಯಾರನ್ನೋದನ್ನ ಮಾತ್ರ ಹೇಳಿಲ್ಲ. ನೋಡೋಣ, ಹುಡುಗಿ ಬಗ್ಗೆ ಹೇಳ್ದವರು ಯಾರು ಅನ್ನೋದನ್ನ ಹೇಳಲ್ವಾ? ಇನ್ನೊಂದಿಷ್ಟು ದಿನದಲ್ಲಿ ಅದು ಕೂಡ ರಿವೀಲ್ ಆಗಬಹುದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.